ಆ, ಮಹಿಳೆ ಕಾಣೆಯಾದವರ ಸಂಖ್ಯೆ ಇದು ಒಂದು ವರ್ಷಕ್ಕೆ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಇದೆ. ನೂರ ಎಂಟು ಜನ ಒಂದು ವರ್ಷದಲ್ಲಿ ಕಾಣೆಯಾಗಿದ್ದಾರೆ. ಅದರಲ್ಲಿ ಎಂಬತ್ನಾಲ್ಕು ಜನನ ಪತ್ತೆ ಮಾಡಿದ್ದಾರೆ, ಇಪ್ಪತ್ನಾಲ್ಕು ಜನ ಇನ್ನೂ ಪತ್ತೆ ಮಾಡಿಲ್ಲ. ಇದು ಹೇಗೆ?
ವಾಲಂಟ್ರಿ ಹೋದರೆ ಅವರು ಟ್ರೇಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. It will take time. ಇದು ರೀಸೆಂಟಾಗಿ ಬಂದಿರೋದು ಡಾಟಾ ಮೇಡಮ್, ಇಲ್ಲಿವರೆಗೆ ಬಂದಿರೋದು.
ಇದು this is only Chikkaballapur.
Only for the police, Chikkaballapur police.
Chikkaballapur. ಈಗ ಅದು ಒಂದು ಒಂದು ದೊಡ್ಡ ಮಾಫಿಯಾನೇ ಇದೆ, ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇರೋದು. Twenty twenty one twenty two ಹನ್ನೆರಡು ಲಕ್ಷ ಹೆಣ್ಣು ಮಕ್ಕಳು, ದೇಶ ಇಡೀ ದೇಶದ್ದು ಆ, ಮಾಹಿತಿ. ಪ್ರಾಬ್ಲಿ ಕರ್ನಾಟಕದಿಂದ ಎಷ್ಟು ಜನ ಆಗಿದ್ದಾರೆ ಅನ್ನೋದು ಪೊಲೀಸ್ ಇಲಾಖೆಯವ್ರು ನಮ್ಗೆ ಹೇಳಬೇಕು. ಇದು ಒಂದು ದೊಡ್ಡ ಮಾಫಿಯಾನೇ ಇದೆ. ಇದು ಇದು ಖಂಡಿತ ಇಶ್ಯೂ ಬಗ್ಗೆ ನಾನು ಆ, ಖಂಡಿತ ಎಲ್ಲ ತೆಗೆಸ್ಕೊಂಡು I will get into the roots of this.
ಇದು ಪ್ರಕರಣ ದಾಖಲಾಗಿಲ್ಲ ಮೇಡಮ್, ದಾಖಲಾಗದೆ ಇರುವಂಥದ್ದು ಸಾಕಷ್ಟು.
ಆಗದೆ ಇರೋದು ಎಷ್ಟು ಸಾಕಷ್ಟಿದೆ.
ಯಾಕಂದ್ರೆ ಎಷ್ಟೋ ಕಡೆ ನಾವು ನಾವೇ ಎಸ್ ಪಿ ಅವ್ರಿಗೆ ಮೇಲ್ ಮಾಡ್ತೀವಿ.
ಈಗ ಈಗ ನಾವು ಹೆಂಗೆ ಹೆಂಗೆ ಅಂದರೆ ಬ್ರದರ್, ಈಗ ನೂರ ಎಂಟು ದಾಖಲಾಗಿದೆ, ಇಪ್ ಎಂಬತ್ನಾಲ್ಕು ಇವ್ರನ್ನೆಲ್ಲ ನಾವು ನಂಬರ್ಸ್ ತಗೊಂಡು ಅವ್ರ ಮನೆಯವ್ರ ಜೊತೆ ಮಾತಾಡಿ ಇಪ್ಪತ್ನಾಲ್ಕು ಜನಕ್ಕೆ ಯಾರು ಕಂಪ್ಲೇಂಟ್ ಕೊಡಿ, ಇದನ್ನೆಲ್ಲ ನಾವು ಪತ್ತೆ ಹಚ್ಚಿದ್ರೇ ಅವಾಗ ನಾವು ಇನ್ ಡೀಟೇಲ್ ಆ ರೂಟ್ಸ್ಗೆ ಹೋಗೋಕ್ಕೆ ಸಾಧ್ಯ. It's a very major concern today for the police department and even for the women of this nation.